ಒಟ್ಟು ಏನಾರು ಮಾಡಿ ಇವತ್ತು ಹೋಳ್ಗೆ ಮಾಡ್ಬೇಕಂದ್ರೆ ಮಾಡ್ಬೇಕು, ಬಿಡಂಗಿಲ್ಲ. ಒಬ್ಬಕ್ಕನೇ ಮಾಡ್ಕೋತೀನಿ. ಎಲ್ಲರೂ ನಮ್ಮ ದೇವ್ರಿಗೆ ಒಂದ್ಸತಿ ಕೈ ಮುಗಿರಿ, ಒಳ್ಳೇದಾಗ್ಲಿ ಅಂತ. ಗೊತ್ತಿಲ್ಲ ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವು ಒಂದ್ಸತಿ ಟ್ರೈ ಮಾಡ್ರಿ, ಅದ್ರ ಮಜಾನೇ ಬೇರೆ. ತಿಂತಾ ಇದ್ರೆಲ್ಲ ದೊಡ್ಡದೈತೆ ಅಂತ ಬೈತಾರ, ಖರನ ಹಟ್ಟು ದೊಡ್ಡದಾಗೈತೆ ಅದು ಕೈ. ಹೇಳ್ತೇನೆ, ಸತ್ಯವಾಗ್ಲೂ ಹೇಳತ್ತೀನಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇವತ್ತು ಹುಣಿವೆ ಅಲ್ವಾ, ಕಾರುಣಿವೆ ಅಲ್ವಾ, ಕಾರುಣಿವಿಗೆ ಏನೆಲ್ಲ ಮಾಡಾಕತ್ತೀವಿ. ಹಂಗೆ ನಾವು ಇಬ್ಬರೇ ಇರೋದು. ಸಿದ್ಧಾರ್ಥ ಬಗ್ಗೆ ಅಂತೂ ಸಾಲಿಗೆ ಹೋಗ್ಯಾರು. ಬರೀ ಏನೆಲ್ಲ ಮಾಡೋದು, ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ನೋಡೋಣ ಅಂತ. ಯಾಕಂದ್ರೆ ಹಬ್ಬ ಯಾವುದು ಮಿಸ್ ಮಾಡೋಂಗಿಲ್ಲ, ಎಲ್ಲ ಹಬ್ಬಗಳನ್ನು ಮಾಡಲೇಬೇಕು. ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಹಬ್ಬಗಳು ಯಾವುದು ಮುಗ್ಗಿಸ್ಬಾರ್ದು ಅಂತ ಹೇಳ್ತಾರೆ. ಹಬ್ಬಗಳನ್ನ ಖುಷಿಯಾಗೆ ಮಾಡೋನು. ಯಾವ ಹಬ್ಬನೂ ಬೇಜಾರಲ್ಲಿ ಮಾಡೋದು ಬೇಡ. ಬೇಜಾರಲ್ಲಿ ಮಾಡುವಂಥ ಹಬ್ಬನ ಹಬ್ಬನೇ ಆಗೋದು ಆಗೋದೇ ಇಲ್ಲ ಅದು. ಅದಕ್ಕೋಸ್ಕರ ಖುಷಿಯಿಂದ ಈ ಹಬ್ಬನ ಮಾಡೋಣಂತ. ಹಬ್ಬ ಮಾಡ್ಲಿಕ್ಕೆ ಏನೈತ್ರಿ, ನಾವು ಮಾಡೋದು ಏನೈತಿ, ಹೋಳ್ಗೆ ಮಾಡೋದು ತಿನ್ನೋದು ಅಷ್ಟೇ ಐತಿ. ಹಬ್ಬ ಅಂದ್ರೆ ಊರ ಕಡೆ ಮಾಡ್ತಾರಲ್ಲ ಅದು ಹಬ್ಬ. ಹೆಂಗಂದ್ರೆ ಎತ್ತಿಗೆ ಬಣ್ಣ ಹಚ್ಚಿ ಸುಣ್ಣ ಬಣ್ಣ ಅವಕ್ಕೆಲ್ಲ ಅಲಂಕಾರ ಮಾಡಿ ಬಾಸಿಂಗ್ ಕಟ್ಟಿ ಇವತ್ತು ಮೆರವಣಿಗೆ ಮಾಡ್ತಾರೆ, ಅದು ಹಬ್ಬ. ಇಲ್ಲಿ ನಮ್ದು ಅಷ್ಟೇ ಐತಿ, ಬೆಂಗಳೂರಾಗ ಏನು ಮಾಡೋಕ್ಕಾಗಲ್ಲ. ಕಾರುಣ್ಯ ಅಂದ್ರೆ ಏನು ಅನ್ನಂಗೆ ಐತಿ ಇಲ್ಲಿ ಬೆಂಗಳೂರಾಗ. ಅದಕ್ಕೋಸ್ಕರ ಏನಪ್ಪ ಅಂತಂದ್ರೆ ನಾವು ಹೋಳ್ಗೆ ಮಾಡ್ತೀನಿ ಮತ್ತು ಪೂಜೆ ಎಲ್ಲ ಯಾವ ರೀತಿ ಮಾಡಿದ್ದೀನಿ, ಏನೆಲ್ಲ ಮಾಡ್ತೀನಿ ಅಂತ ಇವತ್ತಿನ ಬ್ಲಾಗಲ್ಲಿ ಇರ್ತೈತಿ ನೋಡಿ. ತುಂಬ ದೊಡ್ಡ ಬ್ಲಾಗ್ ಏನಿರಲ್ಲ, ಚಿಕ್ಕದಾಗಿ ಪುಟ್ಟದಾಗಿ ಸಣ್ಣದಾಗಿ ಇರ್ತೈತಿ, ನೋಡ್ಕೊಂಬರ್ರಿ. ಮತ್ತೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಿಂದೆ ಹೇಳಿನೇ ನೆನಪಾಗಲಿಲ್ಲ, ಅದಕ್ಕೆ ಈಗ ಮತ್ತೆ ಹೇಳಕತ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲಕ್ಕೆ ಇರುತ್ತೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವಿಡಿಯೋದು ಹೊಸ ಹೊಸ ನೋಟಿಫಿಕೇಶನ್ ಬರುತ್ತೆ, ಹೊಸ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಮತ್ತು ಹಿಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ತಪ್ಪು ತಪ್ಪು ಮಾತಾಡ್ಲಾಕತ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಕೆಲವೊಂದೊಂದು ಮರ್ತೋತೀನಿ, ಕೆಲವೊಂದೊಂದು ಮಿಸ್ಟೇಕ್ ಆತಾವು, ಹಂಗೆ ಆತಿರ್ತಾವು. ಬರೀ ಪೂಜೆ ಎಲ್ಲ ಯಾವ ರೀತಿ ಮಾಡೀನಿ ಅಂತ ತೋರಿಸ್ತೀನಿ. ಇವತ್ತಿನ ಪೂಜೆ ಹೊಸ್ತಲಿಗೆ ಈ ರೀತಿ ಮಾಡೀನಿ, ರಂಗೋಲಿ ಈ ರೀತಿ ಹಾಕಿನ ಅಂತ ಯಾರೂ ಬೈಯಕ್ಕೆ ಹೋಗ್ಬೇಡ್ರಿ. ನಾನು ಫಸ್ಟ್ ಆಫ್ ಆಲ್ ರಂಗೋಲಿ ಹಾಕಕ್ಕೆ ಬರಲ್ಲ, ಮನ್ಸಿಗೆ ಬಂದಂಗೆ ಹಾಕಿಬಿಟ್ಟಿರ್ತೀನಿ ನಾನು ಮನ್ಯಾಗ. ಮತ್ತು ಈ ರೀತಿ ಪೂಜೆನ ಮಾಡೀನಿ ನೋಡಿ. ಎಲ್ಲರೂ ನಮ್ಮ ದೇವ್ರಿಗೆ ಒಂದ್ಸತಿ ಕೈ ಮುಗಿರಿ, ಒಳ್ಳೇದಾಗಲಿ ಅಂತ. ದಿನ ಮೊನ್ನೆನೇ ನಾವು ಈ ರೀತಿ ರೆಡಿ ಮಾಡಿದ್ದೀವಿ. ಹೆಂಗೆ ಅನಿಸ್ತೈತಿ ನೋಡ್ರಿ ಇದು. ಈ ರೀತಿ ಹಾಕಿಟ್ಟಿನಿ, ಇನ್ನೂ ಬೆಳೆದಿಲ್ಲ, ಅದು ಎಷ್ಟೈತೆ ಅಷ್ಟೇ ಐತೆ, ಇನ್ನು ಬೆಳಿಬೇಕು. ಸ್ವಲ್ಪ ಎಲೆ ಈ ಥರ ಆಗಕತ್ತೈತಿ, ಹಳದಿ ಕಲರ್ ಆಗಕತ್ತೈತಿ. ಗ್ರೀನ್ ಇರಬೇಕು ಎಲೆ, ಹಳದಿ ಆಗಬಾರ್ದಂತ ಸ್ವಲ್ಪ ಹಳದಿ ಆಗಕತ್ತೈತಿ. ಅದು ಯಾಕಂತ ಗೊತ್ತಿಲ್ಲ, ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅವು ಅದ್ರ ಆರೋಗ್ಯ ಹೆಂಗೈತಿ ಹಂಗೆ ಬೆಳಿತೈತಿ ಅಷ್ಟೇ. ನಮ್ಮ ಆರೋಗ್ಯದಾಗ ನಾವು ಹೆಂಗೆ ಹೆಚ್ಚು ಕಮ್ಮಿ ಆಕೈತಿ ಅದಕ್ಕೂ ಆಕೈತಿ, ಅದೆಲ್ಲ ಟೆನ್ಷನ್ ಮಾಡ್ಕೊಳ್ಳಲ್ಲ. ಹಾಗೆ ಈ ಪೂಜೆ ಎಲ್ಲ ಮುಗೀತು. ಈ ಕಡೆ ಅಡುಗೆ ನೋಡುಂಬರಿ ಏನೆಲ್ಲ ರೆಡಿ ಮಾಡಿನಂತ. ಈ ಕಡೆ ಬಂದ್ರೆ ನೋಡ್ರಿ, ಇಲ್ಲಿ ಬೇಳೆ ಕುದಿಯಕ್ಕಿಟ್ಟಿನಿ, ಬೇಳೆ ಎಲ್ಲ ಕುದ್ದದ, ಬೆಲ್ಲ ಹಾಕಿಟ್ಟಿನಿ. ಬೆಲ್ಲ ಹಾಕಿದ್ಮೇಲೆ ಕುದೈತಿ. ಇಲ್ಲಿ ನಾಷ್ಟಕ್ಕೆ ಅವಲಕ್ಕಿ ಮಾಡೀನಿ, ಎಲ್ಕೋಸ್ ಅವಲಕ್ಕಿ ಮಾಡೀನಿ. ಎಲ್ಕೋಸ್ ಅವಲಕ್ಕಿ ಅಂತೂ ಭಾರಿ ಸಖತ್ತಾಗಿರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡ್ರಿ, ಅದ್ರ ಮಜಾನೇ ಬೇರೆ ತಿಂತಾ ಇದ್ರು ಎಲ್ಕೋಸಿದು. ಮತ್ತು ಚಟ್ನಿ ಮಾಡಕ್ಕಂತ ಕಡಲೆಬೇಳೆ ನೆನೆಸಿಟ್ಟಿನಿ, ಇಲ್ಲಿ ಹುಂಚಿಕಾಯಿ ನೆನೆಸಿಟ್ಟಿನಿ ಸಾಂಬಾರು ಮಾಡಕ್ಕಂತೇಳಿ. ಕಟ್ಟು ತೆಗೆದಿಟ್ಟಿನಿ ಬ್ಯಾಳೆಂದು, ಬ್ಯಾಳಿ ಕಟ್ಟು ತೆಗೆದು ಸಾಂಬಾರು ಮಾಡಿದ್ರೆ ಭಾಳ ಟೇಸ್ಟ್ ಇರ್ತೈತಿ. ಮತ್ತು ಇಲ್ಲಿ ಹೋಳ್ಗೆ ಮಾಡಕ್ಕೆ ಹಿಟ್ಟು ನಾದಿಟ್ಟಿನಿ ನೋಡ್ರಿ. ಇರೋದ ಇಬ್ಬರ ಒಂದು ಪುಟ್ಟ ಹಿಟ್ಟು ನಾದಿಟ್ಟಿನಿ. ಕೈನ ಭಾಳ ದೊಡ್ಡದೈತೆ ಅಂತ ಬೈತಾರ, ಖರನ ಹಟ್ಟು ದೊಡ್ಡದಾಗೈತೆ ಅದು ಕೈ.
ಇವತ್ತು ಕಾರುಣಿವಿ ವಿಶೇಷ ಹೋಳ್ಗೆ ಒಂದ ಮಾಡ್ತೀವಿ, ಹೋಳಿಗೆ ಒಂದ ಮಾಡ್ತೀವಿ, ಬೇರೆ ಏನು ಮಾಡೋಕೆ ಹೋಗೋದಿಲ್ಲ. ಹೋಳಿಗೆ ಒಂದು ಸಾಕು, ಇದ್ದ ಖುಷಿಯಾಗಿ ಮಾಡ್ಕೊ ಹೋಳಿಗೆ ಎಲ್ಲ.
ಅದಕ್ಕೆ ತಿನ್ನಂಗಿಲ್ಲ ಯಾರು. ಹೋಳಿಗೆನೆ ಮತ್ತೆ ಸುಮ್ಮನೆ ಊರ್ಗ ಮಾಡ್ತೀನಿ.
ಹೌದು ಹಂಗಲ್ರಿ. ಈಗ ಈಗಂತೂ ಏನಾಗ್ಬಿಟ್ಟೈತ್ರಿ, ಸಿದ್ಧಾರ್ಥಗ ಭಾಗ್ಯ ಬಿಟ್ಟು ಬಂದ ಮೇಲೆ ಅಂತೂ ಊಟನ ಹೋಗೋ ಒಂದು ಊಟನ ಹೋಗಲಾಗೈತಿ. ಊಟ ರುಚಿ ಹತ್ತ ಒಂದು ಮೇನ್, ಅದ ಮೇನ್ ಪಾಯಿಂಟ್. ರುಚಿ ಹತ್ತದ್ರಲ್ರಿ ಊಟ ಹೋಗಕ್ಕೆ. ಮೊದಲು ಅಡುಗೆ ಮಾಡಕ್ಕಿಂತ ನಾನೇ ಇದ್ದೆ, ಮೊದಲು ಹೆಂಗೆ ಮಾಡ್ತಿದ್ದೆ ಹಾಗೆ ಮಾಡ್ತೀನಿ ಖರೆ, ಆದ್ರೆ ಪಲ್ಯದಾಗ ಏನು ಧರ್ಮ ಇಲ್ಲ.
ಏನು ಮಕ್ಕಳು ಊಟ ಸೇರ್ತವೆ ಜೊತೆ ಏನು ಅವಲಕ್ಕಿ ನೋಡಿ ವಾಪಸ್ ಬರ್ತದ ಹೋಗ್ತದೆ, ವಾಪಸ್ ಬರ್ತದೆ.
ನಿಜಕ್ಕೂ ಹೇಳ್ತೇನೆ ರೀ, ಸತ್ಯವಾಗ್ಲೂ ಹೇಳತ್ತೀನಿ, ಊಟ ಒಂದು ಚೂರು ಟೇಸ್ಟ್ ಅನ್ನೋದೇ ಇಲ್ಲ.
ಅವು ಸುಮ್ಮ
ದೆವ್ವಿಗೆ ಆರ ಇಟ್ಟಿದ್ದ ಅಡುಗೆ ಇರ್ತೈತಲ್ಲ ಹಂಗೆ ಐತದ ನನ್ನ ಊಟ ಅಡುಗೆ.
ಅಲ್ಲ, ಸುಮ್ಮ ಸುಮ್ಮ ನುಂಗಿತ್ತು ಒಂದ್ಸಲ ಕಣ್ಮುಚ್ಚಿ.
ಸಿಕ್ಕಾಪಟ್ಟೆ ಬೇಜಾರು ಆಕತೈತ್ರಿ. ಎಷ್ಟು ಏನು ಹಾಕಿ ಮಾಡಿದ್ರು ಟೇಸ್ಟ್ ಅನ್ನೋದೇ ಬರಲ್ಲ. ಅವಲಕ್ಕಿ ಎಲ್ಲ ಹಿಂಗೆ ಮಾಡೀನಿ ಖರೆ, ಅದು ಟೇಸ್ಟ್ ಇಲ್ಲ ಅಂತ ಹೇಳ್ತಾರೆ ನೋಡ್ರಿ. ಈಗ ಗೊತ್ತಿಲ್ಲ, ಅದ್ರ ಒಟ್ಟ ರುಚಿ ಹತ್ತಲಾಗೈತಿ ಊಟದ, ಏನಾಗೈತೆ ಅಂತಾನೆ ಗೊತ್ತಾಗವಲ್ಲ ನಮಗೆ. ನೋಡ್ರಿ, ಹೂರ್ಣ ರುಬ್ಬಕ್ಕೆ ಮಿಕ್ಸಿ ಇಲ್ಲ ಅಂತ ಏನು ಮಾಡಿನ ಈ ಥರ ಇದು ರುಬ್ಬ ಗುಂಡು, ಇದ್ರದ್ದು ಒಳ್ಳಲ್ಲಿ ಐತಿ, ಯಾವ್ದ್ರ ಒಳ್ಳ ಹೊರಗಿಟ್ರವರು ಅದು ಹೆಂಗದೋ ಹೆಂಗಿಲ್ಲೋ ಗೊತ್ತಿಲ್ಲ, ಅದ್ರೊಳಗೆ ರುಬ್ಬೋದಾಗಲ್ಲ. ಅದಕ್ಕೆ ಇದ್ರಾಗ ರುಬ್ಬಕತ್ತೀನಿ. ಇದು ಹೆಂಗೆ ಐಡಿಯಾ ಅಪ್ಪ ಅಂತಂದ್ರೆ, ನಾವು ಸಣ್ಣವ್ರಿದ್ದಾಗ ಫಸ್ಟ್ ನಮ್ಮ ಮನ್ಯಾಗ ಇದು ಇದ್ದಿದ್ದಿಲ್ಲ, ಒಳ್ಳ ಮತ್ತು ಮಿಕ್ಸಿ ಯಾವುದು ಇದ್ದಿದ್ದಿಲ್ಲ. ಅವಾಗ ಏನು ಮಾಡ್ತಿದ್ವಿ, ರುಬ್ಕೊಂಡು ತೊಗೊಂಡು ಈ ಥರದ್ದು ತಿಕ್ತಿದ್ವಿ ನೋಡ್ರಿ. ಹಿಂಗೆ ಹೂರ್ಣ ರುಬ್ಬೋದು. ಒಟ್ಟು ಏನಾರು ಮಾಡಿ ಇವತ್ತು ಹೋಳ್ಗೆ ಮಾಡ್ಬೇಕಂದ್ರೆ ಮಾಡ್ಬೇಕು, ಬಿಡಂಗಿಲ್ಲ. ಮನಗಂಡ ಆಗ್ತದ್ರಿ ಈ ಥರ ಮಾಡ್ಕೊಳ್ಳೋದು. ಮಿಕ್ಸಿ ಇಲ್ಲ, ಒಳಕಲ್ಲಿಲ್ಲ, ರುಬ್ಬಕಲ್ಲಿಲ್ಲ ಅಂತ ಹೇಳಿ ಹೋಳ್ಗೆ ಮಾಡಕ್ ಬಿಡೋದನ್ರಿ, ನೋ ವೇ, ಚಾನ್ಸೇ ಇಲ್ಲ. ಮಾಡದೆ ಹೋಳ್ಗೆ ಇವತ್ತು ನೋಡ್ರಿ ಎಷ್ಟು ಚಂದ ಬರ್ತದೆ ಹೂರ್ಣ, ನಿಮ್ಗೆ ತೋರಿಸ್ತೀನಿ ನಾ. ಈ ಥರ ಐಡಿಯಾ ಮಾಡ್ಕೊಡ್ರಿ. ಮಿಕ್ಸಿ ಏನಾರು ಹಾಳಾಯ್ತಂದ್ರೆ ಈ ಥರ ಕೂತೊಬ್ರು ರುಬ್ರಿ, ಮನ್ಗಂಡು ಹದ ಆಕೈತಿ ಹೂರ್ಣ, ರುಚಿನೂ ಹಾಗೆ ಆತದ. ಒಬ್ರು ತಳ್ಳಬೇಕು, ಜಲ್ದಿ ಆಗ್ತೈತಿ. ಹಂಗಂತೇಳಿ ನಂದೇನು ಒಂದು ಕ್ವಿಂಟಲ್ ಹೂರ್ಣ ಇಲ್ಲ, ಹಾಕಿದ್ದ ಒಂದು ಅರ್ಧ ಕಿಲೋ ಬ್ಯಾಳಿ, ಅದಕ್ಕೆ ಇಬ್ಬರು ಬೇಡ, ಒಬ್ಬಕ್ಕನೇ ಮಾಡ್ಕೋತೀನಿ. ನೋಡಿ ಅಡುಗೆ ಎಲ್ಲ ಏನೇನೆಲ್ಲ ಮಾಡಿದ್ದೀನಿ ಅಂತ. ಹಪ್ಪಳ ಮತ್ತು ಚಪಾತಿ, ಹೋಳ್ಗೆ. ಇಬ್ಬರೇ ಇರೋದಲ್ವ, ಅದಕ್ಕೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ಮಾಡಿರೋದು. ಕಡಲೆಬೇಳೆ ಚಟ್ನಿ ಮತ್ತು ಸಾಂಬಾರು, ಕಟ್ಟಿನ ಸಾರು. ಏನಂದರೆ ರೈಸ್ ಮಾಡಿಲ್ಲ, ಇಲ್ಲ ಹಪ್ಪಳ ಕರ್ದಿರೋ ಎಣ್ಣೆ ಮತ್ತು ಹೂರ್ಣ ಇದೆ, ಇನ್ನೂ ಎಲ್ಲ ತೆಗಿಬೇಕು. ಮಾಡಿದ್ದೀನಿ ಅಷ್ಟೇ, ಎಲ್ಲ ಹಂಗಂಗೆ ಇದೆ, ಎಲ್ಲ ಕ್ಲೀನ್ ಮಾಡಬೇಕು. ಇವತ್ತಿನ ಹಬ್ಬ ಇಷ್ಟ ಆಗಿದೆ, ಮಾಡೋದು ತಿನ್ನೋದು ಹಬ್ಬ ಇದು ನಮಗೆ.
ನೋಡಿ ಅಲ್ಲಿ ಬಟ್ಟೆ ಎಷ್ಟೊಂದಿದೆ, ಬಟ್ಟೆ ಎಲ್ಲ ತೆಗಿಬೇಕು. ಓಕೆ ಫ್ರೆಂಡ್ಸ್, ಬನ್ನಿ ಎಲ್ಲರೂ ಹಬ್ಬದ ಊಟ ಮಾಡೋಣ, ಊಟ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ Like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು Like ಮಾಡಿ.